ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ, ಈ ಕಾರ್ಯಕ್ರಮವನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಕೆಳಗಡೆ ವೀಕ್ಷಕರೇ ಜಾಯಿನ್ ಎನ್ನುವ ಬಟನ್ ಬರ್ತಾ ಇದೆ, ಅದನ್ನ ಯೂಟ್ಯೂಬ್ ಸಂಸ್ಥೆಯವರು ನಿಮಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಆಧ್ಯಾತ್ಮ, ವಾಸ್ತು, ವಾರ ಭವಿಷ್ಯ, ಸರಳ ವಿರಳ ಮಹಾವಾಸ್ತು ಇಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನು ಎಂಜಾಯ್ ಮಾಡ್ಬೋದು. ಅದಲ್ಲದೆ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳು ಭಗವಂತನ ನಾಮಸ್ಮರಣೆಯೂ ಮಾಡ್ದಂಗಾಗತ್ತೆ. ಅದರ ಜೊತೆಗೆ ಒಬ್ಬ ಅದೃಷ್ಟಶಾಲಿ ವೀಕ್ಷಕರನ್ನ ಆಯ್ಕೆ ಮಾಡಿ ತಿಂಗಳ ಕೊನೆಗೆ ನಾವು ಸ್ಟುಡಿಯೋ ಕರೆಸಿ ಹೊಸ ಹೊಸ ಮೊಬೈಲ್ ಫೋನನ್ನು ಕೊಡ್ತೀವಿ. ಆ ಒಂದು ಉಡುಗೊರೆಯನ್ನ ಕೂಡ ನೀವು ಪಡ್ಕೋಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನಿಮ್ಮ ಹುಟ್ಟಿದ ಹಬ್ಬದ ದಿನ ಅಂದರೆ ಬರ್ತ್ಡೇ ದಿನ ಈ 5 ತಪ್ಪುಗಳನ್ನು ಮಾಡಬೇಡಿ. ಸರಿಸುಮಾರು 99.99%, 99.99 ಜನ ಈ ತಪ್ಪುಗಳನ್ನು ಮಾಡೇ ಮಾಡ್ತಾರೆ ಬರ್ತ್ಡೇ, ಅವರ ಜನ್ಮದಿನದ ಒಂದು ಸಂದರ್ಭದಲ್ಲಿ. ನಿಮ್ಮ ಹುಟ್ಟಿದ ಹಬ್ಬದ ದಿನ, ಜನ್ಮದಿನದ ಒಂದು ವಿಶೇಷ ದಿನ ಏನಿರುತ್ತೆ, ಅವತ್ತು ಈ 5 ತಪ್ಪುಗಳನ್ನು ಮಾಡಿದ್ರೆ ವರ್ಷ ಪೂರ್ತಿ ನಿಮಗೆ ಕಷ್ಟಗಳು ಬೆನ್ನು ಬಿಡೋದೇ ಇಲ್ಲ, ಲಕ್ಷ್ಮಿ ನಿಮ್ಮನ್ನು ಬಿಟ್ಟು ಹೋಗ್ತಾಳೆ. ಹಾಗಾದ್ರೆ ಆ 5 ತಪ್ಪುಗಳು ಯಾವುದು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನಾನು ಒಂದು ಅವೇರ್ನೆಸ್ ಅನ್ನ ಏನ್ ಕ್ರಿಯೇಟ್ ಮಾಡಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಯಾವ ತಪ್ಪುಗಳವು ಅವನ್ನ ಮಾಡಬಾರ್ದು, ಮಾಡಿದ್ರೆ ಅದಕ್ಕೆ ಪರಿಹಾರ ಎಲ್ಲವನ್ನ ಹೇಳುತ್ತಾ ಹೋಗ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ರೆಗ್ಯುಲರ್ ಆಗಿ ಒಬ್ಬರದಲ್ಲ ಒಬ್ಬರದ್ದು ಹುಟ್ಟಿದ ಹಬ್ಬ, ಬರ್ತ್ಡೇ ಬಂದೇ ಬರುತ್ತೆ, ಆಚರಣೆ ಮಾಡೇ ಮಾಡ್ತೀರ. ಹಾಗಾಗಿ ಈ ತಪ್ಪುಗಳು ಆಗದೇ ಇರೋ ಥರ ನೋಡ್ಕೊಳ್ಳಿ. ಆ ಹುಟ್ಟಿದ ಹಬ್ಬದ ದಿನ ಅವರು ತಪ್ಪು ಮಾಡ್ತಾರೆ, ವರ್ಷ ಪೂರ್ತಿ ನನಗೆ ಕೆಲಸ ಇಲ್ಲ, ಹಣ ಕೈಯಲ್ಲಿ ಉಳಿತಾ ಇಲ್ಲ, ನಂದು ಯಾಕೋ ಟೈಮ್ ಸರಿ ಇಲ್ಲ, ನನಗೆ ಮಕ್ಕಳಾಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಇಂಥದ್ದೆಲ್ಲ ಕಂಪ್ಲೇಂಟ್ಸ್ಗಳು ಹೇಳ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಅವರು ಹುಟ್ಟಿದ ಹಬ್ಬದ ದಿನ ಮಾಡುವಂತಹ ತಪ್ಪುಗಳೇ ವರ್ಷ ಪೂರ್ತಿ ಅವರ ಏಳಿಗೆಗೆ ಕಲ್ಲನ್ನ ಹಾಕುತ್ತೆ ವೀಕ್ಷಕರೇ. ಹಾಗಾಗಿ ಮೊಟ್ಟ ಮೊದಲೇ ತಪ್ಪೇನಪ್ಪಾ ಅಂತಂದ್ರೆ, ಹುಟ್ಟಿದ ಹಬ್ಬದ ದಿನ ಯಾರ್ದು ಜನ್ಮದಿನ ಇರುತ್ತೆ ಅವರು ಚಾಕು ಹಿಡಿಬೇಡಿ, ಕೈಯಲ್ಲಿ ಕತ್ತರಿ, ಚಾಕು, ಚೂಪಾದ ಹರಿತಾದ ವಸ್ತುಗಳನ್ನು ಹಿಡಿಬೇಡಿ. ಅದು ರಾಹು ಕೇತು ಶನಿ ದೋಷಕ್ಕೆ ಕಾರಣ ಆಗುತ್ತೆ. ನೀವೇನ್ ಮಾಡ್ತೀರಾ ಹೇಳಿ? ಕೇಕನ್ನ ತಂದಿಡ್ತೀರಾ, ಚಾಕು ಕೈಯಿಂದ ಹಿಡಿದು ಕೇಕನ್ನ ಕಟ್ ಮಾಡ್ತೀರಾ. ಕೇಕನ್ನ ಕಟ್ ಮಾಡುವಂತಹದ್ದು ನೋಡಿ ಎಂತಹ ಒಂದು ದುರಂತ ಅಂತಂದ್ರೆ, ನಾವು ಸನಾತನಿಗಳು, ಸನಾತನ ಧರ್ಮವನ್ನ ಪಾಲಿಸುವಂತ ಹಿಂದೂಗಳು, ದೀಪವನ್ನ ಬೆಳಗಿಸಿ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೋಬೇಕೇ ಹೊರತಾಗಿ ನಾವು ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿ ಅವರ ಅನುಕರಣೆಗೆ ದೀಪವನ್ನ ಆರಿಸಿ ಬರ್ತಡೇ ಮಾಡಿಕೊಳ್ಳುವಂತಹ ಒಂದು ದುರಂತ. ಕೈ ಮುಗಿದು ಬೇಡ್ಕೋತೀನಿ ಎಲ್ಲರಿಗೂ, ಈ ಒಂದು ಅಂಧಾನುಕರಣೆ, ವಿದೇಶಿಯರ ಒಂದು ಅನುಕರಣೆ ನಮಗ್ ಬೇಡ. ನಮ್ಮದು ಸನಾತನ ಧರ್ಮ, ನಮ್ಮ ಮೈಯಲ್ಲಿ ಹರಿಯುತ್ತಿರುವುದು ಸನಾತನ ಧರ್ಮ, ಹಿಂದೂ ಧರ್ಮ. ಯಾಕೆ ನಾವು ವಿದೇಶಿ ಸಂಸ್ಕೃತಿಯನ್ನ ಅನುಕರಣೆ ಮಾಡಬೇಕು? ಮೇಣದ ಬತ್ತಿಯನ್ನ ಅವತ್ತು ಮುಟ್ಲೇಬೇಡಿ, ಕೇಕನ್ನ ಮುಟ್ಲೇಬೇಡಿ, ಕತ್ತರಿ ಚಾಕುವನ್ನ ಹಿಡಿಲೇಬೇಡಿ. ಅದ್ರ ಮೇಲೆ ಮತ್ತೆ ಅದನ್ನ ಆರಿಸೋದಂತೆ, ಉಫ್ ಅಂತ ಊದಿ ಕ್ಯಾಂಡಲ್ ಅನ್ನ ಆರಿಸೋದಂತೆ. ಅಯ್ಯೋ ದುರಂತವೇ. ನೀವು ವರ್ಷ ಪೂರ್ತಿ ನಿಮಗೆ ಒಳ್ಳೇದಾಗಬೇಕು, ದೀಪ ಬೆಳಗಿಸಿ ನೀವು ಬರ್ತಡೇ ಮಾಡ್ಕೋಬೇಕು. ಹಂತದಲ್ಲಿ ದೀಪ ಆರಿಸಿಬಿಟ್ಟು ಬರ್ತಡೇ ಮಾಡ್ಕೊಂಡ್ರೆ ವರ್ಷ ಪೂರ್ತಿ ಕತ್ತಲೇನೆ. ಅದರಲ್ಲಿ ಚೂಪಾದ ಹರಿತಾದ ವಸ್ತುಗಳನ್ನು ಹಿಡಿತಿರಲ್ಲ, ರಾಹುಕೇತುವಿಗೆ ಸಂಬಂಧಪಟ್ಟದ್ದು ಚಾಕುವನ್ನ ಹಿಡಿಬಾರದು. ದಯಮಾಡಿ ಈ ತಪ್ಪನ್ನ ಇಂದೇ ನಿಲ್ಲಿಸಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಈ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅವ್ರಿಗೆ ಹೇಳಿ, ಮೇಣದ ಬತ್ತಿ ದೀಪವನ್ನ ಉಫ್ ಅಂತ ಆರಿಸಿ ಹುಟ್ಟಿದ ಹಬ್ಬ ಮಾಡ್ಕೊಳ್ಳೋದಲ್ಲ ಸಹೋದರ ಸಹೋದರಿಯರೇ. ಆ ಮೇಣದ ಬತ್ತಿಯನ್ನ ಬಿಸಾಕಿ. ಕೇಕ್ ಸಂಸ್ಕೃತಿ ನಮಗೆ ಬೇಡ, ಚಾಕು ಹಿಡಿಯೋದು ಬೇಡ. ನಮ್ಮ ಸಂಸ್ಕೃತಿ ಅವತ್ತು ಬೆಳಗ್ಗೆ ಎದ್ದು ಬಿಟ್ಟು ಸ್ನಾನವನ್ನ ಮಾಡಿ ದೇವರ ಮನೆ ಹತ್ರ ಬಂದು ಯಾರ ಬರ್ತಡೇ ಇದೆ ಅವರ ಕೈಯಾರೆ ದೀಪವನ್ನ ಬೆಳಗಿಸಿ, ಅಲ್ಲಿಂದ ಆ ವರ್ಷ ಪೂರ್ತಿ ನಿಮ್ದು ಬೆಳಗ್ಲಿಲ್ಲ ಅಂದ್ರೆ ಕೇಳಿ ಏನಾಗುತ್ತೆ? ನಾವು ಈ ವರ್ಷ ಕೇಕ್ ಕಟ್ ಮಾಡ್ಲಿಲ್ಲ, ಮೇಣಬತ್ತಿ ಉಫ್ ಅಂತ ಊದ್ಲಿಲ್ಲ, ಕೇಕ್ ಕಟ್ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ? ಒಳ್ಳೇದೇ ಆಗುತ್ತೆ ನಿಮ್ಗೆ, ಕೆಟ್ಟದ್ದಂತೂ ಆಗಲ್ಲ. ಯಾಕೆ ಅಂತಂದ್ರೆ ನಮಗೆ ಯಾಕ್ರಿ ಅಂಧಾನುಕರಣೆ? ನಾವ್ಯಾಕೆ ಆ ವಿದೇಶಿಯರ ಒಂದು ಅಂಧಾನುಕರಣೆಯನ್ನ ಮಾಡಬೇಕು? ನಮ್ಮ ಹೆಮ್ಮೆ, ನಮ್ಮ ಸನಾತನ ಧರ್ಮ ನಾವು ಪಾಲಿಸೋಣ. ದೀಪ ಬೆಳಗಿಸಿ ಬರ್ತಡೇ ಆಚರಣೆ ಮಾಡ್ಕೊಳ್ಳೋಣ. ದೀಪ ಆರಿಸ್ಬಿಟ್ಟು ಯಾಕ್ರಿ ಬರ್ತಡೇ ಮಾಡ್ಕೋಬೇಕು? ಅದ್ಯಾವ ಸಂಸ್ಕೃತಿ? ನಮ್ಮದಲ್ಲ ಅದು.
ಬರ್ತ್ಡೇ ಇರುವಂಥವರು ದಯಮಾಡಿ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ರಿ. ಈ ವರ್ಷ ನಿಮ್ಮ ಬರ್ತ್ಡೇ ಬರ್ತಾ ಇದೆ, ಮುಂದೆ ಈ ಸಂಚಿಕೆ ನೋಡಿದ ಮೇಲೆ ಅಂದ್ರೆ ಹೋದ ವರ್ಷ ಎಲ್ಲ ನೀವು ಮಾಡ್ಕೊಂಡಿರ್ಬೋದು, ಕೇಕನ್ನ ಇಟ್ಟು ಚಾಕುವನ್ನ ಮುಟ್ಟಿ ಕತ್ತರಿಸಿ ಮೇಣದ ಬತ್ತಿಯನ್ನ ಬೆಳಗಿಸಿ ಆ ಉಫ್ ಅಂತ ಆರಿಸಿ ಮಾಡ್ಕೊಂಡಿರ್ಬೋದು. ಎಷ್ಟು ಸುಖ ಇದೆ ನಿಮ್ಮ ಜೀವನದಲ್ಲಿ, ಅದನ್ನು ಬಿಡಿ. ಈ ವರ್ಷ ಬನ್ನಿ, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನಾನು. ಈ ಸಲ ನಾನು ಹೇಳ್ದಂಗೆ ಮಾಡಿ. ಕೇಕ್ ಸವಾಸ ಬೇಡ, ಮೇಣದ ಬತ್ತಿಯ ಸವಾಸ ಬೇಡ, ಚಾಕು ಸವಾಸ ಬೇಡ. ನಿಮ್ಮ ಜನ್ಮದಿನ ಬಂತ ನೇರವಾಗಿ ಬೆಳಗ್ಗೆ ಎದ್ದು ಶುದ್ಧವಾಗಿ ಸ್ನಾನವನ್ನು ಮಾಡಿಕೊಂಡು ಸ್ನಾನದ ನೀರಿನಲ್ಲಿ ಸ್ವಲ್ಪ ಈ ಒಂದು ವಿಶೇಷವಾದಂಥ ಪದಾರ್ಥವನ್ನು ಹೇಳ್ತೀನಿ ನಾನು. ಯಾರ್ದು ಹುಟ್ಟಿದ ಹಬ್ಬ ಇದೆ ಅವರದು ಅವತ್ತಿನ ದಿನ ಚಕ್ಕೆ ಪುಡಿ ಸಿಗುತ್ತೆ, ಸಿನಿಮನ್ ಸ್ಟಿಕ್ ಪೌಡರ್ ಅಂತ ಹೇಳ್ತಾರೆ. ಅಂಗಡಿಯಲ್ಲೂ ಸಿಗುತ್ತೆ, ಮನೆಯಲ್ಲೂ ಮಾಡ್ಕೋಬಹುದು. ಇಷ್ಟೇ ಇಷ್ಟು ಸಿನಿಮನ್ ಸ್ಟಿಕ್ ಪೌಡರ್ ಹಾಕೊಂಡು ಸ್ನಾನ ಮಾಡಿ ಅವತ್ತಿನ ದಿನ. ವರ್ಷ ಪೂರ್ತಿ ನಿಮಗೆ ಹಣಕ್ಕೆ ಕೊರತೆ ಆದರೆ ಕೇಳಿ. ಸ್ನಾನ ಮಾಡ್ಕೊಂಡ್ಬಂದು ಬೇಕಾದ್ರೆ ಸ್ನಾನದ ನೀರಿನಲ್ಲಿ ಒಂದು ಎರಡು ಹರಳುಪ್ಪನ್ನ, ಚಿಟಿಕೆ ಹರಳುಪ್ಪು ಹಾಕ್ಕೊಳ್ಳಿ, ಸಿನಿಮನ್ ಸ್ಟಿಕ್ ಪೌಡರ್ ಹಾಕ್ಕೊಳ್ಳಿ, ಸ್ನಾನ ಮಾಡಿ ಹೊರಗಡೆ ಬನ್ನಿ. ಫ್ರೆಶ್ನೆಸ್, ಒಂದು ರೀತಿಯ ಎಲ್ಲ ಟೆನ್ಷನ್ ದೂರ ಹೋದಷ್ಟು ಒಂದು ಫ್ರೀ ಆಗುತ್ತೆ. ಹೊರಗಡೆ ಬನ್ನಿ, ಶುದ್ಧವಾದ ಶುಭ್ರವಾದ ವಸ್ತ್ರವನ್ನು ಧರಿಸ್ಕೊಳ್ಳಿ. ಹೊಸದಿಲ್ದಿದ್ರೂ ಪರವಾಗಿಲ್ಲ, ಒಗೆದು ಇಟ್ಟಂತಹ, ಐರನ್ ಮಾಡಿದಂತಹ ಅಥವಾ ಶುಭ್ರವಾದಂತಹ ಬಟ್ಟೆ ಧರಿಸ್ಕೊಂಡು ದೇವ್ರ ಮನೆ ಹತ್ರ ಬಂದು ನಮಸ್ಕಾರ ಮಾಡಿ ದೇವ್ರಿಗೆ, ನಿಮ್ಮ ಮನೆ ದೇವ್ರಿಗೆ ನಮಸ್ಕಾರ ಮಾಡಿ, ಮನೆ ದೇವರ ಹೆಸರಿನಲ್ಲಿ ಎರಡು ಜೋಡಿ ದೀಪ ಬೆಳಗಿಸಿ ನಮಸ್ಕಾರ ಮಾಡಿ, ಭಗವಂತ ಇವತ್ತು ನನ್ನ ಬರ್ತಡೇ ಇದೆ, ವರ್ಷ ಪೂರ್ತಿ ಒಳ್ಳೇದಾಗ್ಲಿ ಅಂತ ಹೇಳಿ. ತದನಂತರ ನಿಮ್ಮ ಮನೆಯ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ತಗೊಳ್ಳಿ. ನಂತರ ನಿಮ್ಮ ಮನೆಯವರು ನಿಮಗೆ ಅವತ್ತಿನ ದಿನ ಶಾವಿಗೆ ಪಾಯಸ, ಸ್ವೀಟು, ಕೇಸರಿ ಬಾತು, ಈ ರೀತಿಯಾದಂತಹ ಸಿಹಿ ಒಬ್ಬಟ್ಟು ಮತ್ತೊಂದು ಅಡುಗೆ ಮಾಡಿ ಬಡಿಸ್ಲಿ. ನಮ್ಗೆ ಯಾಕ್ರಿ ಕೇಕ್ ಸಹವಾಸ, ನಮ್ಗೆ ಯಾಕೆ ಮೇಣದ ಬತ್ತಿ ಸಹವಾಸ, ನಮ್ಗೆ ಯಾಕೆ ಚಾಕು ಚೂರಿ ಸಹವಾಸ? ಬಿಸಾಕಿ ಅದನ್ನ. ಸನಾತನ ಧರ್ಮದ ಒಂದು ಸಂಸ್ಕೃತಿಯನ್ನ ಪಾಲಿಸಿ. ನಾನು ಹೇಳಿದಂತಹ ಬೆಳಗ್ಗೆ ಸ್ನಾನದ ನೀರಿಗೆ ಚಿಟಿಕೆ ಚಕ್ಕೆ ಪುಡಿ ಹಾಕೊಂಡು ಹರಳುಪ್ಪು ಹಾಕೊಂಡು ಬರ್ತಡೇ ಇರೋರು ಅವತ್ತಿನ ದಿವಸ ಸ್ನಾನ ಮಾಡಿ ದೇವ್ರಿಗೆ ದೀಪ ಬೆಳಗಿಸಿ ಸಿಹಿ ಊಟ ಮಾಡಿ ನಿಮ್ಮ ಮನೆಯ ಹಿರಿಯರಿಗೆ ನಮಸ್ಕಾರ ಮಾಡಿ. ಯಾಕೆ ಒಳ್ಳೇದಾಗೋದಲ್ಲ ನೋಡಿ. ಅದರ ಜೊತೆಗೆ ಈ ಒಂದು ಹುಟ್ಟಿದ ಹಬ್ಬದ ದಿನ ಇನ್ನೂ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ. ಅವು ಯಾವುದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಈ ತಪ್ಪುಗಳನ್ನ ಮಾಡೋದ್ರಿಂದ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ.
ಅನಾವಶ್ಯಕವಾಗಿ ಖರ್ಚುಗಳು ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ, ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಲಕ್ಷ್ಮಿ ನಿಮ್ಮ ಮನೆಯನ್ನ ಗ್ಯಾರಂಟಿ ಬಿಡುತ್ತಾಳೆ. ಕೇವಲ ತಿನ್ನೋದು, ಕುಡಿಯೋದು, ಎಂಜಾಯ್ ಮಾಡೋದು ಜನ್ಮದಿನದ ಲಕ್ಷಣ ಅಲ್ಲ. ಇನ್ನೊಂದು ರಹಸ್ಯ ಇದೆ, ಏನಂದ್ರೆ ಯೂನಿವರ್ಸ್ದು, ಆ ದಿನ ನೀವು ಏನನ್ನ ಕೊಡ್ತೀರಾ ಅನ್ನೋದ್ರ ಮೇಲೆ ಮುಂದಿನ ವರ್ಷ ನಿಮ್ಮ ಜನ್ಮದ ದಿನದಿಂದ ಮುಂದಿನ ವರ್ಷದ ಒಂದು ಭಾಗ್ಯ ಉದಯ ಆಗುತ್ತಂತೆ. ಅಂದ್ರೆ ನೀವು ಹುಟ್ಟಿದ ದಿನ, ನಿಮ್ಮ ಜನ್ಮದಿನದಂದು ಬರ್ತ್ಡೇ ದಿವಸ ಏನಾದರೂ ದಾನ ಮಾಡ್ಬೇಕಂತೆ ಒಂದು ವಸ್ತುವನ್ನು. ಸಾರಿ, ಅಂದ್ರೆ ಅನಾಥಾಶ್ರಮ, ವೃದ್ಧಾಶ್ರಮ, ಕಷ್ಟದಲ್ಲಿರುವವರಿಗೆ ಅಥವಾ ದೇವಾಲಯಕ್ಕೆ ಹೋಗಿ ಏನಾದರೂ ದಾನ ಮಾಡಿ ಬನ್ನಿ ಅಂತ ಹೇಳುತ್ತೆ ಯೂನಿವರ್ಸ್. ಅದನ್ನ ಅಪ್ರಿಷಿಯೇಟ್ ಮಾಡುತ್ತೆ. ನಾವು ತಿನ್ನೋದು, ಕುಡಿಯೋದು, ಮಜಾ ಮಾಡೋದು, ಹೌದು, ನಿಮ್ಮ ದುಡ್ಡು, ನಿಮ್ಮ ಒಂದು ಇಚ್ಛೆ, ನೀವು ಮಾಡ್ಕೊಳ್ಳಿ, ಅದನ್ನು ಕೇಳುವಂಥ ಹಕ್ಕು ನಮಗಿಲ್ಲ. ಆದರೆ ಅದೇ ಪ್ರಾಧಾನ್ಯತೆ, ಪ್ರಾಮುಖ್ಯತೆ ಆಗಬಾರ್ದು. ನಮ್ಮ ಶಾಸ್ತ್ರ ಪುರಾಣ ಏನು ಹೇಳುತ್ತೆ ಅಂತಂದ್ರೆ, ನಿಮ್ಮ ಜನ್ಮದ ದಿನ ನೀವು ಏನಾದರೂ ವಸ್ತುವನ್ನ ದಾನ ಮಾಡಿ ಅಂತ ಹೇಳುತ್ತೆ. ಅದು ಸಂಜೆ ಒಳಗಡೆ ಸೂರ್ಯ ಇದ್ದಾಗ ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ಹೋಗಿ ನಿಮ್ಮ ಕೈಯಾರೆ ದಾನ ಮಾಡಿ, ಅಗತ್ಯದಲ್ಲಿರೋರಿಗೆ ಊಟಕ್ಕೆ ಸಹಾಯ ಮಾಡಿ. ಅವತ್ತಿನ ದಿನ ವೀಕ್ಷಕರೇ, ಸ್ವಾರ್ಥ ಬೇಡ, ಅಹಂಕಾರ ಬೇಡ, ಕೇಕ್ ಪಾರ್ಟಿ ಮೋಜು ಡ್ರಿಂಕ್ಸು ಬೇಡ, ಮಾಂಸಾಹಾರ ಬೇಡ, ಅಶುದ್ಧ ಪದಗಳನ್ನು ಬಳಸಬಾರ್ದು, ಜಗಳ ಕೋಪತಾಪ ಬೇಡ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಇನ್ನ ಯಾವ ವಸ್ತುವನ್ನ ದಾನ ಮಾಡಬೇಕು ಹುಟ್ಟಿದ ದಿನ ಅಂತ ಹೇಳಿ ಇನ್ನೂ ಒಂದು ರಹಸ್ಯ ಇದೆ, ಅದನ್ನೂ ಹೇಳ್ತೀನಿ. ಅದರ ಜೊತೆ ಜೊತೆಗೆ ಹುಟ್ಟಿದ ದಿನ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು, ಅದನ್ನು ಹೇಳ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕದೊಂದು ಅನೌನ್ಸ್ಮೆಂಟ್ ಇದೆ, ಕೇಳಿ. ಇದೇ ಫೆಬ್ರವರಿ 15ಕ್ಕೆ ಮಹಾಶಿವರಾತ್ರಿ ಇದೆ. ವೀಕ್ಷಕರೇ, ನೀವೇನಾದರೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಸಾಲ ತೀರ್ಸಕ್ಕಾಗ್ತಾ ಇಲ್ವಾ? ಸಾಲದ ಸುಳಿಯಿಂದ ಹೊರಗಡೆ ಬರಕ್ಕಾಗ್ತಾ ಇಲ್ವಾ? ನಿಮ್ಮ ಜೀವನದಲ್ಲಿ ಬರೀ ಸೋಲು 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 ಕಂಗೆಟ್ಟಿದ್ದೀರಾ? ಚಿಂತೆ ಬೇಡ. ನೀವು ಎಷ್ಟೇ ಕಷ್ಟಪಟ್ಟರು ಮದುವೆ ಸೆಟ್ ಆಗ್ತಾ ಇಲ್ವಾ? ಅಥವಾ ಮಕ್ಕಳಾಗ್ತಾ ಇಲ್ವಾ? ಅಥವಾ ಒಂದು ಟೂ ವೀಲರ್ ಕಾರ್ ಕೊಳ್ಳಕ್ಕಾಗ್ತಾ ಇಲ್ವಾ? ಎಷ್ಟೇ ಕನಸಿದ್ರು ಕೂಡ ಬಾಡಿಗೆ ಮನೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ? ಸ್ವಂತ ಸೈಟು ಮನೆ ಕಟ್ಸಕ್ಕಾಗ್ತಾ ಇಲ್ವಾ? ಇಂಥ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ತರೋದಕ್ಕೆ ಹಣಕಾಸು ಮುಖ್ಯ ಕಾರಣ. ಆ ಹಣ ನಿಮಗೆ ಬಂದು ಸೇರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಲಕ್ಷ್ಮೀ ಆಕರ್ಷಣೆಗೆ ಒಂದು ವಸ್ತು ಕೊಡ್ತೀನಿ ನೋಡಿ. ಇದೇ ಆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಸ್ವಂತ ಮನೆ ಇರೋರು ಮಾಡ್ಬೋದು, ಬಾಡಿಗೆ ಮನೆಯಲ್ಲಿಟ್ಟು ಮಾಡ್ಬೋದು, ಅಂಗಡಿ ಮುಂಗಟ್ಟು, ವ್ಯಾಪಾರದ ಸ್ಥಳ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್, ಫ್ಯಾಕ್ಟ್ರಿ ಎಲ್ಲ ಕಡೆ ಇಟ್ಟು ಮಾಡ್ಬೋದು. ಇದು ಎಲ್ಲಿರುತ್ತೆ ಅಲ್ಲಿಗೆ ಹಣವನ್ನ ಮ್ಯಾಗ್ನೆಟ್ ತರ ಎಳೆದು ತರುತ್ತೆ. ಆಯ್ತಲ್ಲ, ಕೆಲಸ ಕಾರ್ಯ ಚೆನ್ನಾಗಿರುತ್ತೆ, ಹಣ ಸಾಕಷ್ಟು ಬರುತ್ತೆ, ನಿಮ್ಮ ಕನಸಿನ ಒಂದು ಜೀವನವನ್ನ ನನಸು ಮಾಡ್ಕೋಬಹುದು. ನೀವು ಕೇಳಿದ್ದೆಲ್ಲ ಕೊಡುತ್ತೆ ಇದು.
ಈ ಒಂದು ವಿಶೇಷ ಶ್ರೀಚಕ್ರ ಯಂತ್ರವನ್ನ ಮಹಾಶಿವರಾತ್ರಿ ದಿನ ನಾನು ಮಹಾಲಕ್ಷ್ಮಿ ಕುಬೇರ ಯಾಗದಲ್ಲಿಟ್ಟು ಪೂಜೆ ಮಾಡಿಸ್ತಾ ಇದ್ದೀನಿ. ನಿಮ್ಮ ಹೆಸರು ಈಗಲೇ ಕೊಡಿ, ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿಸ್ತೀನಿ. 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ತೀನಿ. ಈ ನಂಬರ್ಗೆ ಈಗಲೇ ಬುಕ್ ಮಾಡ್ಕೊಳ್ಳಿ. ಫೋನ್ ಮಾಡೋದು ಬೇಡ, ಕೇವಲ ವಾಟ್ಸಪ್ಪಲ್ಲಿ ಮೆಸೇಜಲ್ಲಿ ಬುಕ್ಕಿಂಗ್ ತಗೋತಾರೆ. ಈಗಲೇ ನನಗೂ ಶ್ರೀಚಕ್ರ ಯಂತ್ರ ಬೇಕು ಅಂತ ಮೆಸೇಜ್ ಹಾಕಿ ಅವ್ರಿಗೆ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರಿ ಅಲ್ವಾ? ಯಾಕೆಂದ್ರೆ ಈ ಶ್ರೀಚಕ್ರ ಯಂತ್ರದ ಮೇಲೆ ಪ್ರತಿದಿನ ನಾನು ರೆಮಿಡಿ ಹೇಳ್ತಾ ಇರ್ತೀನಿ. ಶ್ರೀಚಕ್ರ ಯಂತ್ರದ ಮುಂದೆ ನಾನು ಹೇಳುವಂಥ ವಸ್ತು ಇಟ್ಕೊಂಡು ರೆಮಿಡಿ ಮಾಡ್ಕೊಂಡ್ರೆ ಪಟ್ ಅಂತ ಡಬಲ್ ಆಗಿ ನಿಮಗೆ ಬೇಗ ಎಫೆಕ್ಟ್ ಕೊಡುತ್ತೆ. ಶ್ರೀಚಕ್ರ ಯಂತ್ರ ಇಲ್ಲ ಅಂದ್ರೆ ಅದು 40 ದಿವಸದಲ್ಲಿ ಫಲ ಕೊಡ್ಬೋದು, 50 ದಿವಸ, ನಿಮ್ಮ ಯಥಾಶಕ್ತಿ ಯಥಾಭಕ್ತಿ. ಶ್ರೀಚಕ್ರ ಇದ್ರೆ ಒಂದು ವಾರದೊಳಗಡೆ ಫಲ ಕೊಡುತ್ತೆ, ಬೇಗ ಫಲ ಬರುತ್ತಲ್ಲ, ರಿಸಲ್ಟ್ ಬೇಗ ಕೊಡುತ್ತಲ್ಲ. ಈಗ ಯಾವುದಾದರೂ ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ, ದೇವಾಲಯದಲ್ಲಿ ದೀಪಕ್ಕೆ ಎಣ್ಣೆ, ಬಡವರಿಗೆ ಬಟ್ಟೆ, ಅನ್ನದಾನ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ಜನ್ಮದಿನದ ದಿನ ಯಾರಿಗೂ ಸಾಲವನ್ನು ಕೊಡಬೇಡಿ. ತೀರಾ ಅಗತ್ಯ ಇದ್ರೆ ಮಾತ್ರ ಸಾಲವನ್ನು ತಗೊಳ್ಳಿ, ಬಿಟ್ರೆ ಸಾಲ ತಗೊಳ್ಳೋದಾಗ್ಲಿ ಕೊಡೋದನ್ನ ಹುಟ್ಟಿದ ದಿನ, ಜನ್ಮದಿನ ಅವತ್ತು ಅವಾಯ್ಡ್ ಮಾಡ್ಕೊಳ್ಳಿ. ನೀವು ನಿಮ್ಮ ಬರ್ತ್ಡೇ ಇದ್ದ ದಿವಸ ಶೇವಿಂಗ್ ಆಗಲಿ, ಕಟಿಂಗ್ ಆಗಲಿ, ಉಗುರು ಕತ್ತರಿಸೋದಾಗ್ಲಿ ಅವುಗಳನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಯಾರೊಂದಿಗೂ ಜಗಳ ಮಾಡಬೇಡಿ, ಕಣ್ಣೀರು ಹಾಕಬೇಡಿ, ಶಾಪ ಹಾಕಬೇಡಿ, ಯಾರಿಂದನೂ ಶಾಪ ಹಾಕಿಸ್ಕೋಬೇಡಿ. ಈ ರೀತಿಯ ಒಂದು ತಪ್ಪುಗಳಿಂದ ಬಚಾವಾಗಿ ವೀಕ್ಷಕರೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿರುತ್ತೆ. ಎಲ್ಲೋ ಒಂದು ದೀಪದ ಬೆಳಕು, ದೀಪದಿಂದ ದೀಪ ಬೆಳಗ್ತಾ ಸಾಗೋಣ, ಅಂಧಕಾರವನ್ನು ತೊಲಗಿಸೋಣ. ನಮಗೆ ಅಂಧಾನುಕರಣೆ, ವಿದೇಶಿಯರ ಸಂಸ್ಕೃತಿ ಬೇಡ. ಹೇಳಿ, ಹೆಮ್ಮೆಯಿಂದ ಹೇಳಿ ನಾವು ಹಿಂದೂಗಳು, ಹೆಮ್ಮೆಯಿಂದ ಹೇಳಿ ನಾವು ಸನಾತನಿಗಳು. ನಮ್ಮ ರಕ್ತದ ಕಣಕಣದಲ್ಲಿ ಸನಾತನ ಧರ್ಮ ಹರಿತಾ ಇದೆ. ನಮ್ಗೆ ಯಾಕ್ರಿ ವಿದೇಶಿ ಸಂಸ್ಕೃತಿ? ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋಣ, ನಮ್ಮ ಸಂಸ್ಕೃತಿಯನ್ನ ಪಾಲಿಸೋಣ. ಒಂದು ವಂಶದಿಂದ ಇನ್ನೊಂದು ವಂಶಕ್ಕೆ, ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ನಮ್ಮ ಸನಾತನ ಧರ್ಮವನ್ನ ಟ್ರಾನ್ಸ್ಫರ್ ಮಾಡೋಣ, ಅವೇರ್ನೆಸ್ ಕ್ರಿಯೇಟ್ ಮಾಡೋಣ. ಈ ಇಷ್ಟ ಇದ್ದಲ್ಲಿ, ಈ ಒಂದು ಕಿಚ್ಚು ಇದ್ದಲ್ಲಿ, ಹಠ ಇದ್ದಲ್ಲಿ ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳಿತಾಗೋದಕ್ಕೆ ಸಹಾಯ ಸಹಕಾರ ಕೊಡಿ. ಕೇಕನ್ನ ಕಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕೇಕನ್ನ ತಿನ್ನಿ, ಕೇಕನ್ನ ಹಂಚಿ, ಸಂಭ್ರಮಿಸಿ, ಸಿಹಿ, ಅದು ನಿಮ್ಮ ಇಷ್ಟ, ನಿಮ್ಮ ಹಣ, ನಿಮ್ಮ ದುಡಿಮೆ ನಿಮ್ಮ ಇಷ್ಟ. ಆದರೆ ಹುಟ್ಟಿದ ಹಬ್ಬದ ದಿನ ಬೇಡ. ನಮ್ಮ ಎಲ್ಲಿತ್ತು ಸಾವಿರಾರು ವರ್ಷಗಳ ಹಿಂದೆ ಕೇಕು ಸಂಸ್ಕೃತಿ, ಮೇಣದ ಬತ್ತಿ ಇಲ್ಲಲ್ಲ, ಬೇಡ. ನಮ್ಮ ಹಿರಿಯರು ಪೂರ್ವಜರು ಹಾಕೊಟ್ಟಂತ ದಾರಿಯಲ್ಲಿ ನಡೆಯೋಣ. ಆಂಗ್ಲರು ವಿದೇಶಿಯರು ಹಾಕೊಟ್ಟಂತ ದಾರಿಯಲ್ಲಿ ನಡೆಯುವಂಥ ಹುಚ್ಚುತನ ಬೇಡ. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ರೆ, ನಿಜವಾಗ್ಲೂ ನೀವು ಸನಾತನ ಧರ್ಮವನ್ನ ರಕ್ತದ ಕಣಕಣದಲ್ಲಿ ಇಟ್ಕೊಂಡ್ರು ಕಿಚ್ಚಿನಿಂದ ಜೀವನ ನಡೆಸ್ತಾ ಇದ್ರೆ, ಹಠದಿಂದ ಇದ್ರೆ, ಈ ವಿಡಿಯೋ ನೀವೆಲ್ಲರಿಗೂ ಶೇರ್ ಮಾಡ್ತೀರಾ, ಎಲ್ರಿಗೂ ತಲುಪಿಸ್ತೀರಾ. ಎಲ್ರಿಗೂ ಒಳ್ಳೇದಾಗ್ಲಿ.
ಜೈ ಹಿಂದ್, ಜೈ ಭಾರತ ಮಾತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಇಂತಹದೇ ವಿನೂತನ ವಿಷಯ, ಖರ್ಚೇ ಇಲ್ಲದ ರೆಮಿಡಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. 1 ರೂಪಾಯಿ ಕೂಡ ಯಾರಿಗೂ ಖರ್ಚು ಮಾಡೋದು ಬೇಡ, ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಸಾಕಷ್ಟು ವಸ್ತುಗಳೇ ತಗೊಂಬನ್ನಿ, ಉಚಿತ ರೆಮಿಡಿ ಹೇಳ್ತೀನಿ. ಈಗ ಆಲ್ರೆಡಿ ನನ್ನ ರೆಮಿಡಿ ನೋಡಿ ಲಕ್ಷಾಂತರ ಜನ ಗೆದ್ದಿದ್ದಾರೆ. ಕರ್ನಾಟಕ, ಭಾರತ, ವಿದೇಶದಲ್ಲಿ ಕೂಡ ನಮ್ಮ ವೀಕ್ಷಕರಿದ್ದಾರೆ. ಅವರು ಪ್ರತಿದಿನ ರೆಮಿಡಿಯನ್ನ ಮಾಡಿಕೊಂಡು ನಗ್ನಗ್ತಾ ಇದ್ದಾರೆ, ಕಷ್ಟಗಳಿಂದ ಹೊರಗಡೆ ಬಂದಿದ್ದಾರೆ, ಸಾಲ ತೀರಿಸ್ಕೊಂಡಿದ್ದಾರೆ, ನೆಮ್ಮದಿಯಿಂದ ಇದ್ದಾರೆ. ನೀವು ಅವರಲ್ಲಿ ಒಬ್ಬರಾಗಿ. ಕಷ್ಟ ಸಾಸಿವೆ ಕಾಳಿನಷ್ಟು ವೀಕ್ಷಕರೇ, ಹೆದರಬೇಡಿ. ಕಷ್ಟ ತಲೆ ಮೇಲೆ ಬಿದ್ದಿದೆ, ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅಂತ ಕೊಡೋದು ಬೇಡ. ಯಾಕೆಂದ್ರೆ ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಮನುಷ್ಯನ ಆತ್ಮಬಲ ದೊಡ್ಡದು. ಹೇಳಿ ವೀಕ್ಷಕರೇ, ಎದ್ದೇಳಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಗೆಲುವು ನಿಮ್ಮದೇ. ಮನುಷ್ಯ ಗೆಲ್ಲಬೇಕು, ಕಷ್ಟ ಸೋಲ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಬೆಳಕಾಗ್ಲಿ, ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ.